ನಿಮ್ಮ ಪ್ರಕಾರ ಹೃದಯಾಘಾತ ಆದ ತಕ್ಷಣ ಏನು ಮಾಡಬೇಕು?
ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿ 60% ಹಾರ್ಟ್ ಡ್ಯಾಮೇಜ್ ಆದರೆ ಅಂಥ ಕೇಸಸಲ್ಲಿ ಏನು ಅಂತಂದರೆ ಸಡನ್ನಾಗಿ ಹಾರ್ಟ್ ಬೀಟ್ ಸ್ಟಾಪ್ ಆಗಿಬಿಡುತ್ತೆ. ಈ ಥರ ಹೃದಯಾಘಾತ, ಎದೆ ನೋವು ಬಂದಾಗ ಈ ಆಸ್ಪ್ರಿನ್ ಟ್ಯಾಬ್ಲೆಟ್ ನುಂಗೋದು ಆ ಥರನೂ ನಾವು ಭಾಳಷ್ಟು ಸತಿ ಕೇಳಿ ಬಂದಿರ್ತೀವಿ. ಸೊ ಇಮ್ಮಿಡಿಯೇಟ್ ಕುಸಿದು ಬಿದ್ದ ತಕ್ಷಣ ನಾವು ಬಾಯಿಯಿಂದ ಮೌತ್ ಟು ಮೌತ್ ಬ್ರೀದಿಂಗ್ ಕೊಡಲೇಬೇಕು ಅನ್ನೋದು ಕಂಪಲ್ಸರಿ ಇಲ್ಲ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹೃದಯದ ರಕ್ಷಣೆ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ತಾ ಇದ್ವಿ. ಇಂದು ಕೂಡ ನಮ್ಮ ಚರ್ಚೆಯಲ್ಲಿ ನಮ್ಮೊಂದಿಗಿದ್ದಾರೆ ಜಯದೇವ ಆಸ್ಪತ್ರೆಯ ಖ್ಯಾತನಾಮರಾಗಿರುವಂತಹ DrRahulPatil ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸರ್, ಇವಾಗ ನಾವು ಹಿಂದಿನ ಸಂಚಿಕೆಯಲ್ಲಿ ಹೃದಯಾಘಾತದ ಲಕ್ಷಣ, ಸಿಂಪ್ಟಮ್ಸ್ ಏನೇನು ಅನ್ನೋದ್ರ ಬಗ್ಗೆ ನೀವು ತುಂಬ ಚೆನ್ನಾಗಿ ವಿವರಣೆಯನ್ನು ನೀಡಿದ್ರಿ. ಇವಾಗೆಲ್ಲೋ ಸಡನ್ನಾಗಿ ಯಾರಿಗೋ ಹಾರ್ಟ್ ಅಟ್ಯಾಕ್ ಆಯಿತು, ಬಿದೋದ್ರು, ತಕ್ಷಣಕ್ಕೆ ಏನು ಮಾಡಬೇಕು? ಒಬ್ಬರು ಅಂತಾರೆ ಹೃದಯ ಒತ್ತಿ ಪಂಪ್ ಮಾಡಿ ಅಂತಾರೆ, ಕೆಲವರು ಬಾಯಲ್ಲಿ ಉಸಿರು ಕೊಡಿ ಅಂತಾರೆ, ನೀರು ಕುಡಿಸ್ಬೇಡಿ, ಇನ್ನೇನೇನೋ ಒಂದಿಷ್ಟು ನಂಬಿಕೆಗಳು ಆಚರಣೆಗಳು ಇರ್ತವೆ. ಸೊ ನಿಮ್ಮ ಪ್ರಕಾರ ಹೃದಯಾಘಾತ ಆದ ತಕ್ಷಣ ಏನು ಮಾಡಬೇಕು? ಯಾವ ಏಜ್ ಗ್ರೂಪ್ನವರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಬೇಸಿಕ್ ಕೊಡ್ಬೋದು ಅಂತ?
ಸೊ ಅದರಲ್ಲಿ ನಮಗೆ ಮೇನ್ ಗೊತ್ತಿರಬೇಕಾಗಿರೋ ಮಾತು ಏನಂದರೆ, ಹೃದಯಾಘಾತ ಮತ್ತು ಸಡನ್ CardiacArrest ಅವೆರಡು ಒಂದು ಬೇರೆ ಕ್ಯಾಟಗರಿದಲ್ಲಿ ಬರ್ತದೆ. ಅಂದರೆ ಹೃದಯಾಘಾತ ಅಂತಂದಾಗ ನಮಗೆ ಎದೆ ನೋವು ಬರೋದು, ಅದು ಎಷ್ಟೇ ನಾವು ರೆಸ್ಟ್ ತೊಗೊಂಡ್ರೂ ಕಮ್ಮಿ ಆಗ್ಲಾರ್ದಂಗಿರೋದು, ಅದನ್ನು ನಾವು ಹೃದಯಾಘಾತ ಅಂತ ಕರಿಬೋದು. ಬಟ್ ಕೆಲವೊಮ್ಮೆ ಏನಂದರೆ ವೆರಿ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂದರೆ ಒಂದು ಹೃದಯ ರಕ್ತನಾಳದ ಒಂದು ಮೇಜರ್ ಏರಿಯಾದಲ್ಲಿ ಬ್ಲಡ್ ಬ್ಲಾಕೇಜ್, ಕ್ಲಾಟ್ ಆಗಿ ಬ್ಲಾಕೇಜ್ ಆಗಿ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿ 60% ಹಾರ್ಟ್ ಡ್ಯಾಮೇಜ್ ಆದರೆ ಅಂಥ ಕೇಸಸಲ್ಲಿ ಏನು ಅಂತಂದರೆ ಸಡನ್ನಾಗಿ ಹಾರ್ಟ್ ಬೀಟ್ ಸ್ಟಾಪ್ ಆಗಿಬಿಡುತ್ತೆ. ಅಂದರೆ ಹೃದಯ ಪಂಪಿಂಗೇ ಸ್ಟಾಪ್ ಆಗಿಬಿಡುತ್ತೆ. ಅದನ್ನು ನಾವು ಸಡನ್ CardiacArrest ಅಂತಂತೀವಿ. ಸೊ ಅಂತಹ ಕೇಸಸಲ್ಲಿ ಹೃದಯಾಘಾತ, ಎದೆ ನೋವು ಬಂತಂದರೆ ನಮಗೆ ಮೇನ್ ಏನು, ನಮ್ಮ ಇಮಿಡಿಯೇಟ್ಲಿ ನಿಯರೆಸ್ಟ್ ಕ್ಲಿನಿಕ್ಕನ್ನು ಮುಟ್ಟಿ ಒಂದು ECG ಮಾಡೋದು, ಅದು ಒಂದು. ಕೆಲವೊಮ್ಮೆ ಆಲ್ರೆಡಿ ಹಾರ್ಟ್ ಪೇಷಂಟ್ಸ್ ಇರೋರಿಗೆ ಅಥವಾ ಏನಾದರೂ ಈ ಥರ ಸೈಲೆಂಟ್ ಬ್ಲಾಕೇಜಸ್ ಇದ್ದವರಿಗೆ ಈ ಥರ ಹೃದಯಾಘಾತ, ಎದೆ ನೋವು ಬಂದಾಗ ಈ ಆಸ್ಪ್ರಿನ್ ಟ್ಯಾಬ್ಲೆಟ್ ನುಂಗೋದು ಆ ಥರನೂ ನಾವು ಭಾಳಷ್ಟು ಸತಿ ಕೇಳಿ ಬಂದಿರ್ತೀವಿ. 300 ಮಿಲಿಗ್ರಾಮ್ ಆಸ್ಪ್ರಿನ್ನು, 180 ಮಿಲಿಗ್ರಾಮ್ ಕೊಲೆಸ್ಟ್ರಾಲ್ ಟ್ಯಾಬ್ಲೆಟ್ನ ನಾವು ತಕ್ಷಣ ಸೇವಿಸಿದ್ರೆ ಏನಾದರೂ ಸಾಫ್ಟ್ ಕ್ಲಾಟ್ ಅಂದರೆ ಮೆತ್ತನ್ ಕ್ಲಾಟ್ ಇದ್ದರೆ ಅದರಲ್ಲಿಂದನೇ ಕರಗೋಗಿ ಒಂದು ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗ್ಲಾರ್ದಂಗೆ ನೋಡ್ಕೋಬೋದು ಅಥವಾ ಆಗಬಹುದು ಅನ್ನೋ ಒಂದು ಮಾತಿದೆ. ಅದು ಬೇರೆ. ಬಟ್ CardiacArrest ಏನಂದರೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿ ಅಥವಾ ಬೇರೆ ಕಾರಣಗಳಿಂದ ಸಡನ್ನಾಗಿ ಆ ವ್ಯಕ್ತಿ ಕೊಲ್ಯಾಪ್ಸ್ ಆದ ಅಂತಂದಾಗ ಅದು ಬೇರೆ ಆಗ್ತದೆ. ಸೊ ಯಾವುದೇ ವ್ಯಕ್ತಿ ಹಿಂಗೆ ನಿಮ್ಮ ಮುಂದೆ ಯಾರು ಮಾತಾಡೋ ವ್ಯಕ್ತಿ ಒಬ್ಬರು ಸಡನ್ನಾಗಿ ಕೊಲ್ಯಾಪ್ಸ್ ಆದರೆ ಫಸ್ಟ್ ಏನಂತಂದರೆ ನಾವು ರೆಸ್ಪಾನ್ಸ್ನ ಚೆಕ್ ಮಾಡಬೇಕು. ಅವ್ರನ್ನ ಇಲ್ಲಿ ಶೋಲ್ಡರ್ ಹತ್ರ ತಟ್ಟಿ ಎದ್ದಿ ಅದು ಏನಾದರೂ ಎಚ್ಚರಿಕೆ ಇದೆಯಾ ಇಲ್ಲ ಅಂತನ್ನೋದು ಫಸ್ಟ್ ನೋಡ್ಕೋಬೇಕು. ಆದ್ರೆ ಅವ್ರು ಏನು ರೆಸ್ಪಾನ್ಸ್ ಇಲ್ಲ, ಕಂಪ್ಲೀಟ್ ಕೋಲ್ಡ್ ಆಗಿದ್ದಾರೆ ಅಂತಂದರೆ ಒಂದು ಬ್ರೀದಿಂಗ್ ಆಗ್ತಾ ಇದೆಯಾ ಇಲ್ಲ ಅಂತನ್ನೋದು ನೋಡಬೇಕು. ಆ ಥರ ಏನೂ ಇಲ್ಲ, ಅಬ್ಸಲ್ಯೂಟ್ಲಿ ಏನು ರೆಸ್ಪಾನ್ಸ್ ಇಲ್ಲ ಅಂತಂದರೆ ಆ ಮೊಮೆಂಟಲ್ಲಿ ಇಮ್ಮಿಡಿಯೇಟಾಗಿ ನಾವು ಈ ಎದೆ ಈ ಸೆಂಟ್ರಲ್ ಭಾಗದಲ್ಲಿ ಈ ಬ್ರೆಸ್ಟ್ ಇದು ಸ್ಟರ್ನಮ್ ಬೋನ್ ಏನಿದೆ ಆ ಬೋನ್ ಮೇಲೆ ನಾವು ಕೈಯನ್ನು ಒತ್ತಿ ಹಾರ್ಟ್ ಕಂಪ್ರೆಷನ್ಸ್ ಮಾಡಬೇಕನ್ನೋದು ಒಂದು ಇದಿರುತ್ತೆ. ಅದನ್ನು ನಾವು CPR ಅಂತ ಕರಿತೀವಿ. ಈ CPR ಅಂತನ್ನುವ ಬಗ್ಗೆ ಇನ್ನೂ ಆದಷ್ಟು ಮುಂಚೆಕ್ಕಿಂತ ಸ್ವಲ್ಪ ಅರಿವು ಇದೆ ನಮ್ಮ ಜನರಲ್ಲಿದೆ. ಬಟ್ ಇನ್ನೂ I think school colleges ಲೆವೆಲ್ಲಿಂದನೇ ನಾವು ಈ ಒಂದು CPR ಬಗ್ಗೆ ಅವೇರ್ನೆಸ್ಸನ್ನು ನಾವು ಸ್ಟಾರ್ಟ್ ಮಾಡಿದ್ರೆ ಬೇರೆ ಪ್ರತಿಯೊಬ್ಬರು ಪಾಪ್ಯುಲೇಷನ್ನ ನಾವು ಕವರ್ ಮಾಡ್ಬೋದು. ಸೊ ಆ ರೀತಿ ನೋಡಿದಾಗ ಈ CPR ಅಂತನ್ನೋದು ಆ CardiacArrest ಆಗಿರೋ ವ್ಯಕ್ತಿ ಮ್ಯಾಕ್ಸಿಮಮ್ ಒಂದು 10ರಿಂದ 30 ಸೆಕೆಂಡ್ ಅಥವಾ 1 ಮಿನಿಟ್ ಒಳಗೆ ನಾವು ಅದಿದೆ ಹಾರ್ಟ್ ಕಂಪ್ರೆಷನ್ಸ್ ಕೊಟ್ಟರೆ ಎಷ್ಟೋ ಸತಿ ಆ ಹಾರ್ಟ್ ಏನು ಸ್ಟಾಪ್ ಆಗಿರುತ್ತೋ ಸಡನ್ನಾಗಿ ರಿಕವರ್ ಆಗಿ ಹಾರ್ಟ್ ಪಂಪಿಂಗು ಸ್ಟಾರ್ಟ್ ಆಗ್ಬೋದು. ಆ ಒಂದು CPR ಯಾವುದೇ ಕಾರ್ಪೊರೇಟ್ ಹಾಸ್ಪಿಟ್ಲ್ ಕೊಡೋಕ್ಕಾಗಲ್ಲ, ಯಾವುದೇ ಜಯದೇವ ಹಾಸ್ಪಿಟ್ಲ್ ಕೊಡೋಕ್ಕಾಗಲ್ಲ. ಯಾಕಂದರೆ ಅದು ಆಗಿರೋ ಇವೆಂಟು ನಿಮ್ಮ ಮನೆಯಲ್ಲೋ ಅಥವಾ ಯಾವುದೋ ಆಫೀಸಲ್ಲಿ ಆಗಿರ್ತದೆ. ಸೊ ಅಂತಹ ಟೈಮಲ್ಲಿ ಏನಂದರೆ ಆ ಕುಸಿದು ಬಿದ್ದಿರೋ ವ್ಯಕ್ತಿ ಅಕ್ಕಪಕ್ಕ ಇರುವ ಮನುಷ್ಯನೇ ಅವರ ಡಾಕ್ಟರು, ಅವನೇ ಅವರಿಗೆ ದೇವರು. ಸೊ ಅವನು ಬಿಟ್ಟು ಬೇರೆ ಯಾರೂ ಆ ವ್ಯಕ್ತಿನ ಕಾಪಾಡಲಿಕ್ಕೆ ಆಗೋದಿಲ್ಲ.
ಹೌದು, ಕಾಪಾಡ್ಲಿಕ್ಕಾಗಲ್ಲ. ಅದೇ ಗೋಲ್ಡನ್ ಅವರಲ್ಲಿ ಇದು ಒಂದು ಮಿನಿಟ್ ಅಂತ ಗೋಲ್ಡನ್ ಮಿನಿಟ್ ಅಂತ ತಗೊಬೋದು ನಾವು ಇದನ್ನು.
ಮಿನಿಟ್ ಅಂತ.
ಅದು ಇವಾಗ ಶಾಲಾ ದಿನಗಳಲ್ಲಿ ನೀವು ಹೇಳ್ದಾಗೆ NSS, NCC ಹಾಗೂ ಸ್ಪೋರ್ಟ್ಸ್ ಸೆಕ್ಷನ್ ಏನಿದೆ ಅಲ್ಲಿ ಇದ್ರ ಬಗ್ಗೆ ಬೇಸಿಕ್ ನಾಲೆಡ್ಜ್ನ ಟೀಚರ್ಸ್ಗೂ ಸೇರಿದಂತೆ ಮಕ್ಕಳಿಗೂ ನೀಡಿದ್ರೆ ತುಂಬ help ಆಗ್ಬೋದು.
Correct. For example SSLC, CBSE ಸ್ಕೂಲ್ಸಲ್ಲಿ ಇದನ್ನೇ ಅವ್ರ ಕರಿಕ್ಯುಲಮ್ನ ಒಂದು ಇಂಪಾರ್ಟೆಂಟ್ ಭಾಗ.
ಹೌದು.
ವೆಸ್ಟರ್ನ್ ಕಂಟ್ರೀಸಲ್ಲಿ already it is a part of normal curriculum ಅಂತ ಒಂದು ಇದನ್ನು ನಾವು ಮೇಂಟೈನ್ ಮಾಡಿದ್ರೆ ಮುಂದೆ ಬರೋ ಈ ಇಮ್ಮಿಡಿಯೇಟಾಗಿ 100% ಕವರ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಇನ್ನೂ ಒಂದು 10 ವರ್ಷದ ಮುಂದೆ ಒಳಗೆ ನಾವು ಇಡೀ ಇಂಡಿಯನ್ ಪಾಪ್ಯುಲೇಷನ್ನ ಕವರ್ ಮಾಡ್ಕೋಬೋದು ಅನ್ನೋದು ಒಂದು ಇದಿರುತ್ತೆ.
ಹೌದು ಹೌದು. ಹೌದು. ಸೊ ಮುಂದಿನ ದಿನಗಳಲ್ಲಿ ಜಯದೇವ ಆಸ್ಪತ್ರೆಯಿಂದನೇ ಶಾಲಾ ಮಕ್ಕಳಿಗೆ ಒಂದಿಷ್ಟು ನಾಲೆಡ್ಜ್ ಅಥವಾ ಕ್ಯಾಂಪನ್ನು ಮಾಡೋ ಥರನೂ ಆಗಬಹುದು ಅಂತ ನಂದೊಂದು ಆಸೆ.
Correct correct correct. So ಅಂಥ ವಿಷಯ ಬಂದಾಗ ಏನಂದರೆ, ಈಗ ನಾವು ಶಾಲಾ ಮಕ್ಕಳು ಪಾಪ್ಯುಲೇಷನ್ ಕವರ್ ಮಾಡಬೇಕು ಅಂತಂದ್ರೆ ನೀವು ಇಡೀ ಕರ್ನಾಟಕದ ಪಾಪ್ಯುಲೇಷನ್ನು ಅಥವಾ ಶಾಲಾ ಇದು ನೋಡಿದಾಗ ಏನಾಗ್ತದೆ, ಅಂಥದ್ರಲ್ಲಿನೇ ಯಾವ ರೀತಿ ನಮ್ಮ ಸರ್ಕಾರ ಈ ಪ್ರೋಗ್ರಾಮ್ನ ಇಂಪ್ಲಿಮೆಂಟ್ ಮಾಡ್ತದೆ ಅನ್ನೋದು ಇಂಪಾರ್ಟೆಂಟು.
ಆಗ ಹಾ. ಹ್ಮ್
ಅಂಥದ್ರಲ್ಲಿ ಏನಂದರೆ ಈ CPR ಅನ್ನೋದು ಈಗ ಡಾಕ್ಟ್ರೇ ಕಲಿಸ್ಬೇಕು ಅನ್ನೋದೂ ಇಲ್ಲ.
ಹ್ಮ್.
ನಾನು ಒಬ್ಬ ವ್ಯಕ್ತಿನ ಅಥವಾ ನಾನು ನಿಮಗೆ ಟ್ರೈನ್ ಮಾಡಿ ನೀವು ಅದು ಸರ್ಟಿಫಿಕೇಟ್ ತೊಗೊಂಡ್ರೆ ನೀವು ಹೋಗಿ ಮುಂದಿನ ವ್ಯಕ್ತಿಗೆ ನೀವು ಟ್ರೈನಿಂಗ್ ಕೊಡ್ಬೋದು.
ಹೌದು ಹೌದು ಹೌದು.
ಸೊ ಅಂತಹ ಒಂದು ಪ್ರೋಗ್ರಾಮ್ನ ನಾವು ಮಾಡಿದ್ರೆ ಈಸಿಲಿ ನಾವು ಇಡೀ ಪಾಪ್ಯುಲೇಷನ್ನ ಕವರ್ ಮಾಡ್ಬೋದು.
ಸರ್, ಇದ್ರ ಜೊತೆಗೆ ಬಾಯಿಂದ ಬಾಯಿಗೆ ಉಸಿರು ಕೊಡೋದು ಮಾಡ್ತಾರಲ್ಲ, ಅದು ಯಾವ ಇದಕ್ಕಾಗಿ? ಅಂದ್ರೆ ಹಾರ್ಟ್ ಪಂಪ್ ನಾವು
ಕೆಲವು ವರ್ಷಗಳ ಮುಂಚೆ ಅದು ಈ CPRದ ಒಂದು ಇಂಪಾರ್ಟೆಂಟ್ ಭಾಗ ಆಗಿತ್ತು. ನಂತರ ಕೋವಿಡ್ ಬಂದಾಗ ಇದ್ರ ಬಗ್ಗೆ ಭಾಳಷ್ಟು ಚರ್ಚೆ ಆಯಿತು.
ಬಂದಾಗ.
ಇದು ರಿಸ್ಕ್ ಆಗ್ಬೋದು, ಒಂದು ಮಾಡಬೇಕಾ ಇಲ್ಲ ಅಂತಂದಾಗ ಭಾಳಷ್ಟು ರಿಸರ್ಚ್ ಮಾಡಿದಾಗ ಜನರು ಏನು ಅನ್ಕೊಂಡು, ನಾವು ರಿಸರ್ಚ್ ಏನು ತೋರಿಸ್ತಂತಂದರೆ, ನಾವೇನು ಅದೇ ಕಂಟಿನ್ಯೂಸ್ ಉಸಿರಾಡ್ತಿರ್ತೀವೋ ಅದರಲ್ಲಿಂದ ಆಲ್ರೆಡಿ ನಮ್ಮ ಬ್ಲಡ್ಡಲ್ಲಿ ಆಕ್ಸಿಜನ್ ಕಟ್ಕೊಂಡಿರ್ತದೆ.
ಹ್ಮ್. ಹೌದು.
ಸೊ ಇಮ್ಮಿಡಿಯೇಟ್ ಕುಸಿದು ಬಿದ್ದ ತಕ್ಷಣ ನಾವು ಬಾಯಿಯಿಂದ ಮೌತ್ ಟು ಮೌತ್ ಬ್ರೀದಿಂಗ್ ಕೊಡಲೇಬೇಕು ಅನ್ನೋದು ಕಂಪಲ್ಸರಿ ಇಲ್ಲ. ಬ್ಲಡ್ಡಲ್ಲಿರೋ ಕಲ್ತಿರೋ ಆಕ್ಸಿಜನ್ನೇ ನಾವು ಬ್ರೈನಿಗೆ ಮುಟ್ಟಿಸಿದ್ರೆ ಸಾಕು. So first priority is always chest compression.
pumping.
ಭಾಳಷ್ಟು ಜನ ಈ ಮೌತ್ ಟು ಮೌತ್ ಬ್ರೀದಿಂಗ್ ಬಗ್ಗೆ ಸ್ವಲ್ಪ ಆತಂಕಪಟ್ಟು ಸ್ವಲ್ಪ they will hesitate.
ಹೌದು.
But ಅಂಥವ್ರಿಗೆ ಇದು ಒಂದು ಪಾಯಿಂಟು ಮುಟ್ಸೋದು ಏನು ಇಂಪಾರ್ಟೆಂಟ್ ಅಂದರೆ, it is not compulsory. Immediately chest compression is the most important matter. ಆಮೇಲೆ ಸ್ವಲ್ಪ ಪ್ರೊಲಾಂಗ್ ಆಯಿತು, ಇಮಿಡಿಯೇಟ್ ರಿಕವರ್ ಆಗಲಿಲ್ಲ ಅಂತಂದಾಗ ಆವಾಗ ನಾವು ಮೌತ್ ಟು ಮೌತ್ ಬ್ರೀದಿಂಗ್ ಕೊಟ್ಟು ಒಂದು 20% ಆಕ್ಸಿಜನ್ ನಾವು ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ದಂಗೆ ಆಗ್ತದೆ.
ಹ್ಮ್ ಹ್ಮ್.
ಅದನ್ನು ನಾವು ಮೆಡಿಕಲ್ ಪ್ರಾಕ್ಟಿಷನರ್ಸು ಅಥವಾ ಪ್ಯಾರಾಮೆಡಿಕಲ್ ಪೀಪಲ್ ಇದ್ದಾಗ ಸ್ವಲ್ಪ ಈಸಿ ಆಗ್ತದೆ.
ಹ್ಮ್.
ಅಥವಾ ನಾವು ಆ್ಯಂಬು ಬ್ಯಾಗ್ ವೆಂಟಿಲೇಷನ್ ಅಂತ ಹೇಳ್ತೀವಿ, ಆ್ಯಂಬು ಬ್ಯಾಗ್ ಮಾಸ್ಕನ್ನು ಹಾಕಿ ಆ್ಯಂಬು ಬ್ಯಾಗ್ ವೆಂಟಿಲೇಷನ್ ಮಾಡ್ಬೋದು.
ಹ್ಮ್ ಹ್ಮ್.
ಅಂಥದ್ದೆಲ್ಲ ನಾವು ಪ್ಯಾರಾಮೆಡಿಕಲ್ ಸರ್ವಿಸಸ್ ಅಂಥವ್ರಿದ್ದಾಗ ಅದು ಈಸಿ ಆಗ್ತದೆ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಮಾಹಿತಿ ಸಾಮಾನ್ಯ ಜನರಿಗೆ ಇದು ತಲುಪಿಸ್ಬೇಕಾದ ಮಾಹಿತಿ. ಇವಾಗ ಬಸ್ಸಲ್ಲೇ ಇರ್ಬೋದು, ರೋಡಲ್ಲಿರ್ಬೋದು, ಬಸ್ ಸ್ಟ್ಯಾಂಡಲ್ಲಿ ನಿಂತಾಗ ಇರ್ಬೋದು, ಯಾರೋ ಸಡನ್ನಾಗಿ ಕುಸಿದು ಬಿದ್ದರು ಅಂದ ತಕ್ಷಣ ನಾವು ಯಾವ ಆ್ಯಕ್ಷನನ್ನು ತಗೊಬೋದು ಅನ್ನೋದ್ರ ಬಗ್ಗೆ ಡಾಕ್ಟ್ರು ಬಹಳ ಸರಳವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಈ ವಿಡಿಯೋ ಆದಷ್ಟು ಜನರಿಗೆ ತಲುಪಲಿ, ಈ ಮಾಹಿತಿ ಎಲ್ಲರಿಗೂ ಹಂಚಿಕೆ ಆಗಲಿ ಅನ್ನೋದು ನನ್ನ ಕಳಕಳಿ. ಸೊ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಗಳನ್ನು ಹಾಕಿ, ಮುಂದಿನ ಸಂಚಿಕೆಗಳಲ್ಲಿ ಡಾಕ್ಟರ್ ಅದಕ್ಕೆ ಸೂಕ್ತ ಉತ್ತರ, ಮಾರ್ಗದರ್ಶನ, ಸಲಹೆಗಳನ್ನು ನೀಡ್ತಾರೆ. ನಮಸ್ಕಾರ.